ಲೋಕಸಭಾ ಚುನಾವಣೆ ಗೆಲ್ಲಲು ಬಿಜೆಪಿ ಅಂಡ್ ಜೆಡಿಎಸ್ ಒಂದಾಗಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಮೊದಲ ಬಾರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಲೋಕ ಗೆಲ್ಲಲು ಯಾವೆಲ್ಲ ತಂತ್ರಗಾರಿಕೆ ಬಳಸಿಕೊಳ್ಳಬೇಕು ಅನ್ನುವಂಥರ ಬಗ್ಗೆ ಪ್ಲಾನಿಂಗ್ ಕೂಡ ಆಗಿದೆ. ಸದ್ಯ ಬಿಜೆಪಿ ನಾಯಕರು ಚುನಾವಣೆಗೆ ಹೇಗೆಲ್ಲ ತಯಾರಿಯನ್ನ ಮಾಡ್ಕೋತಾರೆ ಅಂತ ಮಾತನಾಡಿದ್ದಾರೆ. ನೋಡೋಣ ಬನ್ನಿ.
ಬರುವಂಥ ಲೋಕಸಭೆ ಚುನಾವಣೆ ಏನು 28 ಸೀಟ್ ಇದೆ, ಇವತ್ತು ಎಲ್ಲ ನಾಯಕರು ಮಾತಾಡಿದ್ದು ನಮ್ಮದು ಒಂದೇ ಗುರಿ, 28 ಕ್ಷೇತ್ರವನ್ನು ಈ ಸರಿ ಗೆದ್ದೇ ಗೆಲ್ಲಬೇಕು. ಈ ತೀರ್ಮಾನವನ್ನು ಒಂದು ತಗೊಂಡಿದ್ದೇವೆ. ಜೊತೆಗೆ ವಿಧಾನ ಪರಿಷತ್ತಿನ ಚುನಾವಣೆ ಬರ್ತಾ ಇದೆ, ಅದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ JDS ಎರಡೂ ಸೇರಿ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಚುನಾವಣೆಯನ್ನು ಗೆಲ್ಲಬೇಕು. ಮೂರನೇದು, ಇಡೀ ನಮ್ಮ ಸಂಘಟನೆ ಮಾನ್ಯ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟಗಳು ಮಾಡಬೇಕು ಅನ್ನೋಂಥ ಅಂಶವನ್ನು ಕೂಡ ಇವತ್ತು ನಾವು ತಗೊಂಡಿದ್ದೇವೆ.
ಈ ಸಭೆಯ ಮುಖ್ಯ ಉದ್ದೇಶ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ 28 ಲೋಕಸಭಾ ಸೀಟ್ಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು. ಅದಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ತಯಾರಿಗಳನ್ನು, ಆ ದಿಕ್ಕಲ್ಲಿ ಯಾವ ರೀತಿ ಕ್ರಮವನ್ನು ವಹಿಸಬೇಕು ಅದನ್ನು ಗಮನದಲ್ಲಿಟ್ಕೊಂಡು ಎಲ್ಲರ ಸಹಕಾರವನ್ನು ಕೇಳಿಕೊಂಡು ಎಲ್ಲರೂ ತೊಡಗಿಸಿ, ಎಲ್ಲರೂ ಇದರಲ್ಲಿ ತೊಡಗಿಸ್ಕೊಂಡು ಪಕ್ಷದ ಜೈಬೇರಿ, ಪಕ್ಷದ ಅಭ್ಯರ್ಥಿಗಳ ಜೈಬೇರಿ ಗಳಿಸ್ಲಿಕ್ಕೋಸ್ಕರ, ಪಡೀಲಿಕ್ಕೋಸ್ಕರ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಮಾಡಲಿಕ್ಕೆ ಸಭೆಯನ್ನು ಕರೆಯುವಂಥದ್ದಾಗಿದೆ. ಈ ಸಭೆಯಲ್ಲಿ ಎಲ್ಲ ವರಿಷ್ಠರು ಯಾವ ರೀತಿ ತಯಾರಿಯನ್ನು ಮಾಡಬೇಕು, ಏನೆಲ್ಲ ಕ್ರಮವನ್ನು ವಹಿಸಬೇಕು, ಏನನ್ನು ಮಾಡಬೇಕು ಅಂತ ಅನ್ನುವಂಥ ಅವರವರ ಸಲಹೆಗಳನ್ನು ಕೊಟ್ಟಿದ್ದಾರೆ. ಈ ಸಲಹೆಗಳನ್ನೆಲ್ಲ ಪಡ್ಕೊಂಡು ಸಂಪೂರ್ಣವಾಗಿ ಬರುವಂಥ ಲೋಕಸಭಾ ಚುನಾವಣೆಗೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ಮಿತ್ರ ಪಕ್ಷವಾದಂಥ JDSನು ಒಳಗೊಂಡು ಎಲ್ಲ ಸಮನ್ವಯಗಳನ್ನು ತಂದು ಒಗ್ಗಟ್ಟಿನಿಂದ ಚುನಾವಣೆಯನ್ನು ಮಾಡಬೇಕು ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ತಿಳಿಸುವಂಥದ್ದಾಗಿದೆ. ಇದಕ್ಕೆ ಎಲ್ಲ ವರಿಷ್ಠರು ಸಹಕಾರವನ್ನು ಕೊಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.